Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ, ನಾನು ಹೇಳಿದ್ದೆ ನಿಮಗೆ, ನಾವು ಆರ್ಗ್ಯಾನಿಕ್ಕಾಗಿ ಗಿಡಗಳು ಬೆಳೆಸೋದ್ರಿಂದ, ತರಕಾರಿ ಆಗಲಿ ಹಣ್ಣುಗಳಾಗಲಿ ಏನೇ ಆಗಲಿ ಆರ್ಗ್ಯಾನಿಕ್ಕಾಗಿ ಬೆಳೆಸೋದ್ರಿಂದ ತುಂಬ ಪೆಸ್ಟುಗಳು ಬರುತ್ತೆ. ಅಂದರೆ ಎಲ್ಲ ಹುಳ ಇದೆಲ್ಲ ತುಂಬ ಬರುತ್ತೆ, ಪೆಸ್ಟು ತುಂಬ ಇರುತ್ತೆ. ಸೊ ನಾವು ಅದಕ್ಕೇನೋ ಒಂದು ಪೆಸ್ಟಿಸೈಡ್ ಕೊಡ್ತಾನೇ ಇರಬೇಕು. ಒಂದೇ ಥರ ಕೊಟ್ಟರೂ ಕೂಡ ಅದಕ್ಕೆ ಇಮ್ಯುನಿಟಿ ಬಂದ್ಬಿಡುತ್ತೆ, ಪೆಸ್ಟುಗಳಿಗೆಲ್ಲ ಇಮ್ಯುನಿಟಿ ಬಂದ್ಬಿಡುತ್ತೆ, ಅದಕ್ಕೆ ಒಗ್ಕೊಂಡ್ಬಿಡುತ್ತೆ, ಅದು ಹೋಗೋದಿಲ್ಲ. ಅದಕ್ಕೆ ಈ ವಾರ ಒಂದು ಪೆಸ್ಟಿಸೈಡ್ ಕೊಟ್ಟಿದ್ರೆ ನೆಕ್ಸ್ಟ್ ವೀಕ್ ಇನ್ನೊಂದು ಪೆಸ್ಟಿಸೈಡ್ ಕೊಡಬೇಕು. ನೀಮ್ ಆಯಿಲ್ ಕೊಡು, ನಾನು ಹೇಳಿದ್ದೆ, ನೀಮ್ ಆಯಿಲ್ ಹೇಳಿದ್ದೆ, ಹುಳಿ ಮಜ್ಜಿ ಮೊಸರು ಹೇಳಿದ್ದೆ, ಹುಳಿ ಮಜ್ಜಿಗೆದು ಹೇಳಿದ್ದೆ. ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ, ಒಂದೊಂದಾಗಿ ನಿಮಗೆ ನಾನು ಏನೇನು ಪೆಸ್ಟಿಸೈಡ್ ಕೊಡ್ತೀನಿ ಗಿಡಗಳಿಗೆ ಆರ್ಗ್ಯಾನಿಕ್ಕಾಗಿ ಬೆಳೆಸ್ಬೇಕಾದ್ರೆ ಏನೇನು ಪೆಸ್ಟಿಸೈಡ್ ಕೊಡ್ತೀನಿ ಅಂತ ಹೇಳಿ ಒಂದೊಂದಾಗಿ ತೋರಿಸ್ತಾ ಬರ್ತಾ ಇದ್ದೀನಿ. ಇವತ್ತೇನೆಂದರೆ ಬೇವಿನ ಸೊಪ್ಪು ನೋಡಿ, ಇದು ಬೇವಿನ ಸೊಪ್ಪು ಸ್ವಲ್ಪ ಒಣಗೋಗಿದೆ ಅಷ್ಟೇ, ಆಯಿತಾ. ಬೇವಿನ ಸೊಪ್ಪಿದು ಹಸಿ ಬೇವಿನ ಸೊಪ್ಪು, ಆಯಿತಾ. ಹಸಿ ಬೇವಿನ ಸೊಪ್ಪನ್ನ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ಅಲ್ಲಿ ಬರುವಾಗ ಪಂಚಮುಖಿಯಲ್ಲಿ ನಮಗೆ ಇದು ಬೇವಿನ ಸೊಪ್ಪು ಕಿತ್ಕೊಂಡ್ಬಂದ್ವಿ. ಈ ಬೇವಿನ ಸೊಪ್ಪು ಜೊತೆಗೆ ನಾನೇನು ಮಾಡ್ತೀನಿ ಅಂದರೆ, ಮನೆಯಲ್ಲಿ ಪುಡಿ ಮಾಡಿದ ಅರಿಶಿನ, ಒಳ್ಳೆ ಅರಿಶಿನ ಇರುತ್ತಲ್ಲ, ಈ ಅರಿಶಿನ ಎರಡೂ ಪುಡಿ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಅದನ್ನು ಶೋಧಿಸ್ಬಿಟ್ಟು ನಿಮಗೆ ಹೇಗೆ ಕೊಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇದನ್ನು ಇವಾಗ ನಾನು ಮಿಕ್ಸಿಗೆ ಹಾಕಿ ಪುಡಿ ನುಣ್ಣಗೆ ಮಾಡ್ಕೊಂಬರ್ತೀನಿ. ಆಯಿತು, ಇದನ್ನು ಬೇವಿನ ಸೊಪ್ಪು ಮತ್ತು ನಾನು ಅರಿಶಿನ ಎಲ್ಲ ರುಬ್ಕೊಂಡಿದ್ದಾಯಿತು ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಆದರೂ ಕೂಡ ಇದೇ ಥರ ನಾನು ಸ್ಪ್ರೇ ಮಾಡೋಕ್ಕಾಗೋದಿಲ್ಲ, ನಮ್ಮ ಬಟ್ಟೆಯಲ್ಲಿ ಕ್ಲೀನಾಗಿ ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಸ್ಪ್ರೇಯರ್ಗೆ ಹಾಕಬೇಕಾದ್ರೆ ಒಂಚೂರು ಏನಾದರೂ ಸಿಕ್ಕಾಕ್ಕೊಂಡ್ರು ಕೂಡ ಸ್ಪ್ರೇಯರ್ ಹಾಳಾಗುತ್ತೆ. ನಾನೇನು ಮಾಡ್ತೀನಿ ಅಂದರೆ, ಅದಕ್ಕೆ ಈಗ ನಾನು ಈ ಬಾಟ್ಲಲ್ಲಿ ಹಾಕಿಟ್ಬಿಡ್ತೀನಿ. ನಾಳೆ ಇದನ್ನು ಚೆನ್ನಾಗಿ ಫಿಲ್ಟ್ರ್ ಮಾಡಿ ಅದನ್ನು ಅಂದರೆ ಬಟ್ಟೆಯಲ್ಲಿ ಶೋಧಿಸ್ಬಿಟ್ಟು ನೋಡಿ, ಇದು ಬಾಟ್ಲಿಗೆ ಹಾಕಿಟ್ಬಿಡ್ತೀನಿ. ಇವಾಗ ನಾನು ಇದು ರುಬ್ಬಿರೋದನ್ನೆಲ್ಲ ಬಾಟ್ಲಿಗೆ ಹಾಕಿ ಇಟ್ಬಿಡ್ತೀನಿ. ಒಂದಿನ ಹಾಗೆ ಇಟ್ಬಿಟ್ಟಿರ್ತೀನಿ. ನಾಳೆ ಇದನ್ನು ಕ್ಲೀನಾಗಿ ಬಟ್ಟೆಯಲ್ಲಿ ಶೋಧಿಸ್ಬಿಟ್ಟು ಫಿಲ್ಟ್ರಿಗೆ ಸ್ಪ್ರೇಯರ್ಗೆ ಹಾಕಿ ಸ್ಪ್ರೇ ಮಾಡ್ತೀನಿ, ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ಅದನ್ನು ನಿಮಗೆ ತೋರಿಸ್ತೀನಿ, ಅದರದ್ದು ಅಪ್ಡೇಟ್ ನಿಮ್ಗೆ ಕೊಡ್ತೀನಿ. ಸೊಪ್ಪು, ಹಸಿ ಬೇವಿನ ಸೊಪ್ಪು ಮತ್ತು ಅರಿಶಿನ ಎಲ್ಲ ರುಬ್ಬಿಟ್ಕೊಂಡು ನಿಮಗೆ ತೋರಿಸಿದ್ದೆ, ಆಯಿತಾ. ಬೇವಿನೆಲ್ಲ ಕಿತ್ಕೊಂಡ್ಬಂದಿದ್ದು ಮತ್ತು ರುಬ್ಬಿದ್ದೆಲ್ಲ ತೋರಿಸಿದ್ದೆ. ಇವಾಗ ಏನು ಮಾಡ್ತೀನಿ ಗೊತ್ತಾ, ಅದು ತುಂಬ ಕಾನ್ಸಂಟ್ರೇಟೆಡ್ ಆಗಿರುತ್ತೆ, ಅದನ್ನು ಹಾಗೆ ಹಾಕೋದಕ್ಕಾಗೋದಿಲ್ಲ. ನಾನೇನು ಮಾಡ್ತೀನಿ ಅಂದರೆ, ನಮ್ಮ ಸ್ಪ್ರೇಯರ್ ಇದೇ ಥರ ಹಾಕಿದರೆ ಕೂಡ ಸ್ಪ್ರೇಯರ್ ಹಾಳಾಗುತ್ತೆ. ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಒಂದು ಬಟ್ಟೆ ತೊಗೊಂಡು ಬಟ್ಟೆಯಲ್ಲಿ ಶೋಧಿಸ್ಕೊತೀನಿ ನಾನು. ನೋಡಿ, ಒಂದು ತೆಳ್ಳಗಿರೋ ಬಟ್ಟೆ ತೊಗೊಂಡು ನಾವು ಫಿಲ್ಟ್ರಲ್ಲಿ ಶೋಧಿಸ್ಬೋದು, ಅದಕ್ಕಿಂತ ಬಟ್ಟೆಯಲ್ಲಾದರೆ ಕ್ಲೀನಾಗಿ ಬರುತ್ತೆ, ಒಂದು ಚೂರು ಏನೂ ಇರೋದಿಲ್ಲ, ಕ್ಲೀನಾಗಿ ಶೋಧಿಸ್ಕೋಬೋದು ನಾವು. ನಾನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ನೋಡಿ ಬೇವಿನ ಸೊಪ್ಪು ರೆಡಿಯಾಗಿದೆ ಇದು ಸೊಲ್ಯೂಷನ್ನು. ಇದನ್ನು ಇದಕ್ಕೆ ಹಾಕ್ತೀನಿ ನೋಡಿ. ನಾನು ಒಂದು 5 ಲೀಟರ್ 6 ಲೀಟರ್ ಅಷ್ಟು ನೀರು ತೊಗೊಂಡಿದ್ದೀನಿ ನನ್ನ ಸ್ಪ್ರೇಯರಲ್ಲಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಅಂದರೆ ಡೈಲ್ಯೂಟ್ ಮಾಡ್ಕೊಳ್ಳೋಕ್ಕೆ ನಾನು 1 ಲೀಟರ್ಗೆ ಒಂದು 30 to 50 ml ಕೊಡ್ಬೋದು. ನಾನು ರೆಗ್ಯುಲರಾಗಿ ಏನೋ ಒಂದು ಪೆಸ್ಟಿಸೈಡ್ ಕೊಡೋದ್ರಿಂದ ಸ್ವಲ್ಪ ಹಾಕ್ತೀನಿ ಅಷ್ಟೇ, ಒಂದು 25-30 ml ಹಾಕ್ತೀನಿ. ಏನು ಗೊತ್ತಾ, ಈ ಬೇವಿನ ಸೊಪ್ಪು ಏನೋ ಅಂದಾಗಿ ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಬೋದು ಮತ್ತು ಪೆಸ್ಟಿಸೈಡ್ ಆಗಿ ಯೂಸ್ ಆಗುತ್ತೆ. ಇದು ಫರ್ಟಿಲೈಸರ್ ಕೂಡ ಆಗಿ ಯೂಸ್ ಆಗುತ್ತೆ. ಇದು ಎಲ್ಲ ಗಿಡಕ್ಕೆ ಹಾಕಿದರೆ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ನೋಡಿ, ಈ ಥರ ಕ್ಲೀನಾಗಿ ನಾನು ಇದನ್ನು ಫಿಲ್ಟರ್ ಮಾಡ್ಕೊತೀನಿ. ಮತ್ತು ಇದು ಬಂದಿರುತ್ತಲ್ಲ, ಇದನ್ನು ಕೂಡ ನಾನು ಏನು ವೇಸ್ಟ್ ಮಾಡೋದಿಲ್ಲ, ಇದು ನಾನು ಕಂಪೋಸ್ಟ್ ಬ್ಯಾಗ್ ಹಾಕ್ಬಿಡ್ತೀನಿ. ಇದು ಒಳ್ಳೆ ಕೈದಾಗುತ್ತೆ, ಯೂಸ್ ಆಗುತ್ತೆ ಅದು. ಅದಕ್ಕೆ ನಾನು ಇದನ್ನು ಎತ್ಕೊಂಡೋಗಿ ಮತ್ತೆ ಕಂಪೋಸ್ಟ್ ಬ್ಯಾಗ್ ಹಾಕ್ಬಿಡ್ತೀನಿ. ಇವಾಗ ನಿಮಗೆ ugadi ಹಬ್ಬ ಹತ್ರ ಬಂತಲ್ಲ, ಬೇವಿನ ಸೊಪ್ಪು ಎಲ್ಲ ಕಡೆಯೂ ಸಿಗುತ್ತೆ. ಬೇವಿನ ಸೊಪ್ಪು ಏನಾದರೂ ಮನೇಲಿ ಉಳಿದ್ರೆ ನೀವು ಈ ಥರ ಪೆಸ್ಟಿಸೈಡ್ ಆಗಿ ಯೂಸ್ ಮಾಡಿ ರುಬ್ಬಿಟ್ಟು ಆಯಿತಾ, ಇನ್ನೂ ಒಂದು 2-3 ಥರನೂ ಮಾಡ್ಬೋದು ಬೇವಿನ ಸೊಪ್ಪಿನಲ್ಲಿ. ಅದು ತೋರಿಸ್ತೀನಿ ನಿಮಗೆ. ನೀವು ಬಿಸಾಕೋ ಬದಲು ಬೇವಿನ ಸೊಪ್ಪನ್ನ ugadi ಹಬ್ಬಕ್ಕೆ ಅಂತಂದಿರ್ತೀವಲ್ಲ, ಅದನ್ನು ಉಳಿದಿರೋದನ್ನು ಬಿಸಾಕೋ ಬದಲು ಈ ಥರ ಮಾಡಿ ಇಟ್ಕೋಬೋದು ನೀವು. ಇದು ಮಾಡಿ ಎಲ್ಲ ಗಿಡಕ್ಕೂ ಹಾಕ್ಬೋದು. ಇನ್ನೂ ಒಂದು 2-3 ಥರನೂ ಮಾಡ್ಬೋದು, ಅದು ತೋರಿಸ್ತೀನಿ ನಾನು. ಬೇವಿನ ಸೊಪ್ಪಲ್ಲಿ ಏನೇನು ಪೆಸ್ಟಿಸೈಡ್ ಆಗಿ ಯೂಸ್ ಮಾಡ್ಬೋದು ಅನ್ನೋದನ್ನು ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಇಷ್ಟ ಆಯಿತು. ನಾವು ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡೋದ್ರಿಂದ ಅಷ್ಟೇ ಇಷ್ಟು ಅಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ ಅದು. ನೋಡಿ, ಇದು ಉಳಿದಿರುತ್ತಲ್ವ, ಇದು ಉಳಿದಿರೋದನ್ನು ನಾನು ನಮ್ಮ ಕಂಪೋಸ್ಟ್ ಬ್ಯಾಗ್ ಹಾಕ್ಬಿಡ್ತೀನಿ. ತುಂಬ ಚೆನ್ನಾಗಾಗುತ್ತೆ ಅದು. ಕಂಪೋಸ್ಟ್ ಬ್ಯಾಗಲ್ಲಿ ಏನು ಹುಳ ಏನೂ ಬರೋದಿಲ್ಲ. ನಾನೇನು ಮಾಡ್ತೀನಿ ಅಂದರೆ, ಇಷ್ಟು ಬಂದಿದೆ ನೋಡಿ, ಫುಲ್ ಫಿಲ್ಟ್ರ್ ಮಾಡಿದ್ದಾದ್ಮೇಲೆ ಇಷ್ಟು ಬಂದಿದೆ. ನಾನು ಇದರಲ್ಲಿ ಒಂದು ಮುಕ್ಕಾಲಷ್ಟು ಹಾಕ್ತೀನಿ ಆಯಿತಾ. ಮುಕ್ಕಾಲಷ್ಟು ನೋಡಿ ಇದಕ್ಕೆ ಹಾಕ್ತೀನಿ, ನಮ್ಮ ಸ್ಪ್ರೇಯರ್ಗೆ ಹಾಕ್ತೀನಿ.
ಒಂದು ಸ್ವಲ್ಪ ಉಳಿಸ್ಕೊಂಡಿರ್ತೀನಿ ಅಷ್ಟೇ. ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಇದರಲ್ಲೇ ಹಾಕಿಟ್ಟಿರ್ತೀನಿ ಉಳಿದಿದ್ದೆಲ್ಲ. ಗಿಡಗಳಿಗೆ ಅಲ್ಲ, ಮನುಷ್ಯರಿಗೂ ಕೂಡ ಬೇವಿನ ಸೊಪ್ಪು ತುಂಬ ಒಳ್ಳೆಯದು. ನಮಗೇನಾದರೂ ಸ್ಕಿನ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನೇನು ಮಾಡ್ತಾಯಿದ್ದೆ ಅಂದರೆ, ನನ್ನ ಮಗಳು ಚಿಕ್ಕವಳಿದ್ದಾಗ ಅವಳಿಗೆ ಬೇವಿನ ಸೊಪ್ಪು ಮತ್ತು ಅರಿಶಿನ ಎಲ್ಲ ಚೆನ್ನಾಗಿ ಮಿಕ್ಸಿಗೆ ಹಾಕಿಟ್ಬಿಟ್ಟು ಮೈಗೆಲ್ಲ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ದೆ. ಇಚ್ಚಿಂಗ್ ಇದ್ದರೆ ಆ ಥರ ಇದ್ದರೂ ಕೂಡ ತುಂಬ ಒಳ್ಳೆಯದು. ಇವಾಗ ಏನು ಮಾಡ್ತೀನಿ ಅಂದರೆ, ನಾನು ಸ್ಪ್ರೇಯರ್ಗೆ ಹಾಕಿದ್ದೀನಲ್ಲ, ಇದನ್ನು ನಾನು ಸ್ಪ್ರೇ ಮಾಡ್ಕೊಂಬರ್ತೀನಿ. ನಾನು ನಿಮಗೆ ಹೇಳಿದ್ದೆ, ನಮಗೆ ಇದು ವೆಯ್ಟ್ ಜಾಸ್ತಿ ಇರುತ್ತಲ್ವಾ, ತಗೊಂಡೋಗೋದು ಕಷ್ಟ ಅಂಥೇಳಿ ಈ ಥರ ಟ್ರಾಲಿ ಯೂಸ್ ಮಾಡಿದ್ದೀನಿ. ಅಂದರೆ ಇದು ಗ್ಯಾಸ್ ಸಿಲಿಂಡರ್ ಇಟ್ಕೊಳ್ಳೋದು ಅಂತ ಟ್ರಾಲಿ ಇದು, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ ಸ್ಪ್ರೇಯರ್ ಇದಕ್ಕೆ ಹಾಕೋಕ್ಕೆ. ನೋಡಿ, ಇದು ಈಸಿಯಾಗಿ ಈ ಥರ ತೊಗೊಂಡು ಹೋಗ್ಬೋದು. ಹಾಂ ನೋಡಿ, ಈ ಥರ ಸ್ಪ್ರೇ ಮಾಡ್ಕೊಂಡು ಬರ್ರಿ. ಎಲ್ಲ ಗಿಡಕ್ಕೂ ಈ ಥರ ಸ್ಪ್ರೇ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ದಾಳಿಂಬೆ ಗಿಡ ಆಗೆಲ್ಲ ಆಗಿದೆಯಲ್ಲ, ಕಾಯಿ ಆಗಿದೆಯಲ್ಲ ನೋಡಿ, ಇಲ್ಲೆಲ್ಲ ಕಾಯಿಗಳಾಗಿದೆ ನೋಡಿ, ಎಲ್ಲ ಆಗಿದೆಯಲ್ಲ. ಇಲ್ಲ ಅಂದರೆ ಅದಕ್ಕೆ ಎಲ್ಲ ಹುಳ ಬಂದು ತಿಂದ್ಬಿಡುತ್ತೆ ಅದು, ಆಯಿತಾ? ಏನೋ ಒಂದು ಪೆಸ್ಟಿಸೈಡ್ ಹಾಕ್ತಾ ಇರಬೇಕು, ಬೇಗ ಹುಳ ಬರುತ್ತೆ ನೋಡಿ. ಇದು ಒಂದು 7-8 ಕಾಯಿ ಆಗಿದೆ ನೋಡಿ, ಇದರಲ್ಲಿ ದಾಳಿಂಬೆ ಕಾಯಿ ಆಗಿದೆ. ಹಣ್ಣಾಗೋವರೆಗೂ ಅದನ್ನು ಹುಳ ಗಿಳ ಬರದೆ ನೋಡ್ಕೋಬೇಕು. ಇದರಲ್ಲೊಂದು 3-4 ಆಗಿದೆ. ನಮ್ಮ ಮನೆಯಲ್ಲಿ ದಾಳಿಂಬೆ ಕಾಯಿ ಬಿಡ್ತಾನೇ ಇರುತ್ತೆ, ಒಂದು ಯಾವಾಗಲೂ ಒಂದು ಗಿಡಕ್ಕೆ ಒಂದು 4-5 ಆದರೂ ಇದ್ದೇ ಇರುತ್ತೆ ಅದು, ನಮ್ಗೆ ಅವಾಗವಾಗ ಸಿಗ್ತಾನೇ ಇರುತ್ತೆ. ಮತ್ತು ಮೂಲಂಗಿ ಹಾಕಿದ್ದೆ, ಇದಕ್ಕೂ ಹಾಕ್ತೀನಿ ನೋಡಿ. ಈ ಥರ ಎಲ್ಲ ಸ್ಪ್ರೇ ಮಾಡ್ಕೊಂಡು ಬರ್ತೀನಿ ನಾನು, ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಕೊಂಡು ಬರ್ತೀನಿ ಇವಾಗ. ಓಕೆ ಫ್ರೆಂಡ್ಸ್, ನೀವು ಇದೇ ಥರನೇ ಟ್ರೈ ಮಾಡಿ ಆಯಿತಾ. ಬೇವಿನ ಸೊಪ್ಪೆಲ್ಲಾದರೂ ಸಿಕ್ಕಿದರೆ ನಿಮಗೆ ಇದು ತುಂಬ ಒಳ್ಳೆ ಪೆಸ್ಟಿಸೈಡು ಆಯಿತಾ. ನೀವೆಲ್ಲ ಗಿಡಕ್ಕೆ ಹಾಕ್ತಾಯಿದ್ರೆ ಹುಳ ಎಲ್ಲ ಬರೋದು ತುಂಬ ಕಮ್ಮಿ, ಪೆಸ್ಟು ತುಂಬ ಕಮ್ಮಿ ಆಗೋಗುತ್ತೆ. ಇದು ಈಸಿಯಾಗಿ ಸಿಗುವಂಥದ್ದೇ ಬೇವಿನ ಸೊಪ್ಪು, ಅದು ಈ ಸೀಸನಲ್ಲಂತೂ ಎಲ್ಲ ಕಡೆಯೂ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. Okay, bye.